ಒಂದ್ ಕೆಲಸ ಮಾಡಿ.
ಟೀಚರ್ಸ್ನ ಸಭಾ ಸಭಾಧ್ಯಕ್ಷ ಹೇಳ್ಬಿಡ್ತೀನಿ, ಟೀಚರ್ಸ್ ರಿಕ್ರೂಟ್ಮೆಂಟ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಅವರು ವರದಿ ಕೊಟ್ಟಿದ್ದಾರೆ. ಅದಾದ ತಕ್ಷಣ ನಾನೇ ಇಲ್ಲೇ ಸಭೆಯಲ್ಲೂ ಕೂಡ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಎಲ್ಲ ಅನುದಾನಿತ ಶಾಲೆ ಎರಡ್ ಸಾವಿರದ ಇಪ್ಪತ್ತರವರೆಗೂ ನಾವು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಆಗ್ಲೇ ನಾನು ಇಲಾಖೆಗೂ ಕೂಡ ಏನು ಆರ್ಥಿಕ ಇಲಾಖೆಗೆ ಕಳಿಸಿದ್ದೀನಿ. ಇನ್ನು ಐದು ವರ್ಷನೂ ನೀವು ಮಾಡಿದ್ರೆ ಗುಣಮಟ್ಟ, ಯಾಕೆಂದ್ರೆ ಏನಾಗ್ತದೆ, first of all Kannada medium ಅಂತ ಹೇಳಿದಾಗ ಕೆಲವರು ಸೇರಿಸ್ಲಿಲ್ಲ ಅಂದ್ರೆ ತಪ್ಪಾಗ್ತದೆ. ದಯವಿಟ್ಟು ಫುಲ್ ಟೀಚರ್ಸ್ ಕೊಟ್ರೇನೆ ಅದು ಸಾಧ್ಯ ಅಂತ ಹೇಳಿ. ಆದ್ರೆ ಸಂಕನೂರವರೇ ಏನೇನು ಇವತ್ತು ನಾವು ಆಕ್ಷನ್ ತಗೊಳ್ಬೇಕು ಅಂತ ಮುಂಚಿನ ನೀವು ಮಾಡಿರ್ತಕ್ಕಂಥ ಕಾನೂನು ಅದನ್ನ ಸಡಿಲ ಮಾಡಿ, ಅಲ್ಲ ಒಂದ್ ನಿಮಿಷ ಹೇಳ್ತೀನಿ, ಅವರಿಗೆ ಯಾವುದೇ ಕಾರಣಕ್ಕೂ ಅಲ್ಲ ಆಕ್ಷನ್ ತಗೊಳ್ಬೇಡಿ ಅಂತ ಹೇಳಿ ನಾನು ಇಲಾಖೆಗೆ ಮನವಿ ಮಾಡಿದ್ದೀನಿ. ಇಲಾಖೆಯಲ್ಲಿ ಅಂದ್ರೆ ನಾವು ಚರ್ಚೆ ಮಾಡಿದ್ದೀವಿ, ಆದಷ್ಟು ಬೇಗ ಅದನ್ನ ವಿಡ್ರಾ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕಾನೂನು ರೀತಿಯಲ್ಲಿ, ಯಾಕೆಂದ್ರೆ ಮತ್ತೆ ತೊಂದರೆ ಆಗ್ಬಾರ್ದು. ನಾನು ಆಮೇಲೆ ರೆಸ್ಪಾನ್ಸಿಬಿಲಿಟಿ ಟೀಚರ್ಸಿಗೆ
ಸಚಿವರೇ, ನೀವು ಇಲಾಖೆ ಮನವಿ ಮಾಡಬಾರ್ದು, ನಿರ್ದೇಶನ ಕೊಡಬೇಕು.
ಅಲ್ಲಲ್ಲ ಅದೇ ಹೇಳ್ದೆ, ಅಲ್ಲ ಮನವಿ ಅಲ್ಲ, ಇಲಾಖೆಯಲ್ಲಿ ಚರ್ಚೆ ಮಾಡಿ ನಾನು ಇದನ್ನ ಆದಷ್ಟು ಬೇಗ ನಾನು ತೀರ್ಮಾನ ತಗೊಳ್ತೀನಿ.
ಮನವಿ ಮಾಡೋ ನೀವು ಇವರ ನಿರ್ದೇಶನ ಕೊಡಿ.
ಯಾರಿಗೂ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ, ಟೀಚರ್ಸಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ಮಾಡ್ತೀವಿ. ಆದ್ರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಬಹಳ ಅರ್ಜೆಂಟ್ ಆಗಿ ಟೀಚರ್ಸ್ ರಿಕ್ರೂಟ್ಮೆಂಟ್, ಅದನ್ನ ಬಹಳ ಅರ್ಜೆಂಟ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಈಗ ಯಾವಾಗ ಜಸ್ಟಿಸ್ ನಾಗ್ ನಾಗಮೋಹನ್ ದಾಸ್ ಅವ್ರದ್ದು ಇಂಟರ್ನಲ್ ರಿಸರ್ವೇಶನ್ ಆದ ತಕ್ಷಣ ನಾನು ಅದನ್ನ ಆದಷ್ಟು ಪ್ರಕ್ರಿಯೆನ ಬಹಳ ಫಾಸ್ಟ್ ಆಗಿ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ.
ಈಗ ಸರ್, ಸಹ ಶಿಕ್ಷಕರ ಮೇಲೆ ಮತ್ತು ಮ್ಯಾನೇಜ್ಮೆಂಟ್ ಮ್ಯಾಗ ಇವತ್ತು ಅದನ್ನೇನು ಆಕ್ಷನ್ ತಗೊಳೋದಲ್ಲ, ಅದನ್ನೇನು ವಿಡ್ರಾ ಮಾಡಿಲ್ಲ. ಇವ್ರು ಶಿಕ್ಷಕರಿಗೆ ನೋಟಿಸ್ ಕೊಡಬೇಕು, ಉತ್ತರ ಏನ್ ಕೊಡ್ತಾರೆ ಒಂದ್ ನಿಮಿಷ ಸರ್, ಸರ್ ಹೇಳ್ತೀನಿ. ಆ ಉತ್ತರ ಏನ್ ಕೊಡ್ತಾರ ನೀವು ಸಂಗ್ರಹ ಮಾಡಿ ಇಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸ್ಕೊಡ್ರಿ, ಮುಂದೆ ನಾವು ಆಕ್ಷನ್ ತಗೊಂತೀವಿ ಅಂದ್ರ ತಲೆ ಮ್ಯಾಗ ಇನ್ನು ತೂಗತ್ತೆ ಇದೆ ಅದು. ಅದಕ್ಕೆ ಸರ್ ಅದನ್ನ ವಿಡ್ರಾ ಮಾಡ್ಕೊಂಬಿಡಿ ಸರ್, ನೀವ್ ಹೇಳೋ ಒಪ್ಕೊಂತೀವಿ ಸರ್, ಅದನ್ನ ವಿಡ್ರಾ ಮಾಡಿಕೊಳ್ಳಿ ಸರ್.
ಇಲ್ಲ ಸದ್ಯಕ್ಕೆ
ಸರ್ ಈಗ
ಅವ್ರು ಮಾತಾಡ್ತಾರ, ಅವ್ರು
ಸರ್
ಅದು ಅದು
ಮಾತಾಡ್ತಾರ ರೀ, ಅವ್ರು ಮಾತಾಡ್ತಾರ ಮಾತಾಡ್ತಾರ ಅವ್ರು ಬಿಡಿ, ಮಾತಾಡೋ ಈ ಕೊಡ್ರಿ,
ಪರಿಹಾರ ಇರ್ತಕ್ಕ
ಈಗ ಸರ್,
ಮಾತಾಡುವಂತ ಎದ್ದದ್ ನೋಡು.
ಸರ್ ಇದ್ರೊಳಗ ಸಾಕಷ್ಟು ಲೋಪದೋಷಗಳದಾವ ನೋಡಿ ಸರ್. ಯಾವುದೇ ಒಬ್ಬ ಶಿಕ್ಷಕನ ಮ್ಯಾಗ ಇನ್ಕ್ರಿಮೆಂಟ್ ನಿಲ್ಸ್ಬೇಕಾದ್ರ, ಅನುದಾನ ನಿಲ್ಸ್ಬೇಕಾದ್ರ ಪ್ರಾಯೋರ್ ಎಚ್ಚರಿಕೆ ನೋಟಿಸ್ ಕೊಡಬೇಕು, ಮತ್ತೆ ಅವಾಗ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಸರ್.
ಒಂದು ಒಂದು ಒಂದ್ ಸಲಹೆ ಕೊಡ್ಲಿ ನಾನು.
ಹೇಳಿ ಸರ್.
ಇವರ ಶಿಕ್ಷಣ ಸಚಿವರ, ಇದು ಬಹಳ ಗಂಭೀರವಾದಂತ ಸಮಸ್ಯೆ, ನನಗೂ ಗೊತ್ತಿಲ್ಲ ಗೊತ್ತಿದೆ.
ಮಾನ್ಯ ಅಧ್ಯಕ್ಷ,
ಇವತ್ತು ಅಥವಾ ನಾಳೆ ನೀವೆಲ್ಲ ಈ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಗ್ರಾಜುಯೇಟ್ ಟೀಚರ್ ಇವ್ರು ಕರೆದು
ಹಾ
ನಾಳೆ ಕರೆದಿದ್ದಾರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ.
ಇಲ್ಲ ನಾಡಿದ್ದು ಕರ್
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಮೀಟಿಂಗ್ ಕರೀರಿ, ನಾನು ಬರ್ತೀನಿ, ಚರ್ಚೆ ಮಾಡಿ. ಇದಕ್ಕೊಂದು ಅವ್ರು ಹೇಳೋದು ನೂರಕ್ಕೆ ನೂರು ಸತ್ತಿದೆ, ಹಗಲೆಲ್ಲ ಇದಾಗಬಾರ್ದು, ಅದಕ್ಕೊಂದು ಚರ್ಚೆ ಮೀಟಿಂಗ್ ಫಿಕ್ಸ್ ಮಾಡಿ.
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ನೀವು ಪರ್ಮಿಷನ್ ಓಕೆ ಅಂದ್ರೆ ನಾಡಿದ್ದು ಹೇಗಿದ್ರು ಕರೆದಿದ್ದೆ ಸಭಾಧ್ಯಕ್ಷರೇ.
ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ದಾರೆ.
ರೈಟ್,
ನಾಳೆ ಅಲ್ಲ ಹದಿಮೂರನೇ ತಾರೀಕು
ನಾಳೆ
ಸರಿ, ಅಲ್ಲೇ ಚರ್ಚೆ ಮಾಡಿ, ಅಲ್ಲೇ ಮಾಡ್ಲಿ,
ತಾವು ತಾವು ಬಂದ್ಬಿಡಿ.
ನಾಳೆ ಕರೆದಿದ್ರಲ್ಲ.
ಹಾ
ಅಲ್ಲೇ ಚರ್ಚೆ ಮಾಡಿ.
ತಮ್ಮ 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 ಅಧ್ಯಕ್ಷತೆಯಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲೇ ಮಾಡ್ಬಿಡ್ತೀನಿ ಸಭಾಧ್ಯಕ್ಷ ನಾಡಿದ್ದು.
ಆಯ್ತು, ಅದನ್ನು ಕೂಡಿಸ್ಬಿಡ್ತೀವಿ. ಆಯ್ತು. ಆಯ್ತಾಯ್ತು, ಅದ್ರ ಕೂಡಿಸ್ಬಿಡಿ.
ಆಗ್ಲಿ ಸರ್.
ಪುಟ್ಟಣ್ಣವ್ರದ್ದೊಂದು ಇನ್ಕ್ಲೂಡ್ ಮಾಡಿಬಿಡಿ.
ಪುಟ್ಟಣ್ಣ ಪುಟ್ಟಣ್ಣ.
ನಿಮ್ಮದು ಇನ್ಕ್ಲೂಡ್ ಮಾಡ್ತತೆ, ನಿಮ್ಮದು ಇನ್ಕ್ಲೂಡ್ ಮಾಡ್ತಿದೆ.
ಹತ್ತನೇ ಪ್ರಶ್ನೆ ಇದೆ, ಅದನ್ನ ಇದರ ಜೊತೆಲೆ ತಗೊಂಡ್ರೆ.